Praise the Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ವಂದಿಸುತ್ತಾ ಪ್ರೀತಿಯಿಂದ ನಿಮ್ಮನ್ನು ಸಂದೇಶಕ್ಕೆ ಆಹ್ವಾನಿಸುವಂಥವನಾಗಿದ್ದೇನೆ. ಪ್ರಿಯರೇ, ನೀವೆಲ್ಲರೂ ಕೂಡ ಆತ್ಮಿಕವಾಗಿ ಬಲ ಹೊಂದುತ್ತಾ ಕರ್ತನ ಕೃಪೆಯಲ್ಲಿ ಮುಂದಕ್ಕೆ ಸಾಗ್ತಾ ಇದ್ದಾರೆ ಎಂಬುದಾಗಿ ನಾನು ನಂಬಿದ್ದೇನೆ ಪ್ರಿಯ ಆತ್ಮೀಯ ಸ್ನೇಹಿತರೆ. ಯಾಕೆಂದರೆ ಈ ದಿನಮಾನಗಳು ನೋಡುವಾಗ ಯಾವಾಗ ದೇವರ ರಾಜ್ಯವು ಬರುವಂಥದ್ದಾಗಿದೆ ಎಂಬುದಾಗಿ ಊಹಿಸಲಿಕ್ಕೂ ಕೂಡ ನಮ್ಮಿಂದ ಆಗ್ತಾ ಇಲ್ಲ. ಆದ್ದರಿಂದ ನಾವು ಆತ್ಮಿಕ ಜೀವಿತದಲ್ಲಿ ಬಹು ಎಚ್ಚರಿಕೆ ಉಳ್ಳವರಾಗಿ ನಾವು ಮುಂದಕ್ಕೆ ಸಾಗುವಂಥವರಾಗಿರಬೇಕು ಪ್ರಿಯರೇ. ಸರಿ, ನಾವು ನೇರವಾಗಿ ಈ ದಿನ ವಾಕ್ಯ ಸಂದೇಶ ಭಾಗಕ್ಕೆ ಹೋಗೋಣ. ಮತ್ತಾಯನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ಹೇಳಿದಂಥ ಮಾತು, ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆಯು ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಎಂಬುದಾಗಿ. ಪ್ರಿಯ ಆತ್ಮೀಯ ವೀಕ್ಷಕರೇ, ಪ್ರಿಯ ಸ್ನೇಹಿತರೆ, ಸತ್ಯವೇದವನ್ನು ನಾವು ಅನೇಕ ಸಾರಿ ಓದುವಾಗ ಯೇಸುಸ್ವಾಮಿಯವರು ಆಡಿದಂಥ ಮಾತುಗಳನ್ನು ಕೇಳಿದಾಗ ದೇವರು ಬಹಳ ಕಠಿಣವಾಗಿ ಮಾತನಾಡಿದ್ದಾನೆಂಬುದಾಗಿ ಅನಿಸುತ್ತದೆ. ಆತನ ಬೋಧನೆಯನ್ನು ಕೇಳಿದಂಥ ಅನೇಕ ಜನರು ಕೂಡ ಅದೇ ರೀತಿಯಾಗಿ ಮಾತನಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಯೋಹಾನ ಬರೆದ ಸುವಾರ್ತೆ ಆರನೇ ಅಧ್ಯಾಯ ಅರವತ್ತರಲ್ಲಿ ಕೂಡ ಶಿಷ್ಯರಲ್ಲಿ ಅನೇಕರು ಇದು ಕಠಿಣವಾದಂಥ ಮಾತು, ಇದನ್ನು ಯಾರು ಕೇಳಾರೆ ಎಂಬ ಸಂದರ್ಭವನ್ನು ಕೂಡ ನಾವು ನೋಡುವಂಥವರಾಗಿರ್ತೇವೆ ಪ್ರಿಯರೇ. ಬಹುಶಃ ನಮ್ಮ ಜೀವಿತದಲ್ಲೂ ಕೂಡ ಯಾರಾದರೂ ನಮಗೆ ವಿರುದ್ಧವಾಗಿ ತಪ್ಪುಗಳನ್ನು ಮಾಡಿದಾಗ, ನಮ್ಮ ಜೊತೆ ಕಠಿಣವಾಗಿ ಪ್ರವರ್ತಿಸಿದಾಗ, ನಮ್ಮನ್ನು ಗಾಯಪಡಿಸಿದಾಗ, ನಮ್ಮನ್ನು ಹಿಂಸಿಸಿದಾಗ, ನಮ್ಮನ್ನು ಅನೇಕ ಮಾತುಗಳಿಂದ ಬಾಧಿಸಿದಾಗ, ನಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸಿದಾಗ ನಾವು ಅಂದುಕೊಳ್ಳುವಂಥ ಮಾತೇನು ಗೊತ್ತಾ? ಅಂಥ ವ್ಯಕ್ತಿಗಳನ್ನು ನನ್ನ ಜೀವಿತದಲ್ಲಿ ಕ್ಷಮಿಸುವುದಿಲ್ಲ, ಅಂಥವರ ಮುಖವನ್ನು ನೋಡಲಿಕ್ಕೆ ನನಗೆ ಇಷ್ಟವಿಲ್ಲ, ಬಹುಶಃ ಅವರ ಮೇಲಿನ ಕೋಪವು ನನಗೆ ನಿಧಾನವಾಗಿ ಕಡಿಮೆ ಆದರೂ ಕೂಡ ಮೊದಲಿನ ಥರ ಅವರೊಟ್ಟಿಗೆ ನಾನು ಪ್ರೀತಿಯಿಂದ ವ್ಯವಹರಿಸಲಿಕ್ಕೆ ನನ್ನಿಂದ ಸಾಧ್ಯವಾಗುವುದಿಲ್ಲ ಎಂಬ ಮಾತನ್ನು ನಾವು ಹೇಳುವಂಥವರಾಗಿರ್ತೇವಲ್ವೇ? ಆದರೆ ದೇವರು ಹೇಳುವಂಥವನಾಗಿದ್ದಾನೆ ಇದನ್ನು, ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದರೆ ನಿಮ್ಮ ತಂದೆಯು ಸಹ ನಿಮ್ಮ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಎಂಬುದಾಗಿ ಪ್ರಿಯರೇ. ಪ್ರಿಯ ಆತ್ಮೀಯ ಸ್ನೇಹಿತರೆ, ಒಂದ್ಸಾರಿ ನಮ್ಮನ್ನು ನಾವು ಪರೀಕ್ಷಿಸಿಕೊಂಡ್ರೆ ಜನರು ನಮಗೆ ಮಾಡಿದ ತಪ್ಪುಗಳಿಗಿಂತ ನಾವು ದೇವರಿಗೆ ಅನೇಕ ಸಾರಿ ಘೋರವಾದಂಥ ಪಾಪಗಳನ್ನು, ತಪ್ಪುಗಳನ್ನು ಮಾಡಿದಾಗಲೂ ದೇವರು ಎಲ್ಲವನ್ನು ಕೂಡ ಸಹಿಸಿಕೊಳ್ಳುತ್ತಾ ನಮ್ಮನ್ನು ಸರಿ ಮಾಡಬೇಕೆಂಬ ಉದ್ದೇಶದಿಂದ ತನ್ನ ಪ್ರೀತಿ, ತನ್ನ ಕೃಪೆಯನ್ನು, ತನ್ನ ವಾತ್ಸಲ್ಯವನ್ನು ತೋರಿಸುತ್ತಾ ನಮ್ಮನ್ನು ನಡೆಸುತ್ತಿದ್ದಾನಲ್ಲವೇ? ಮತ್ತೆ ನಾವು ಯಾಕೆ ಜನರ ತಪ್ಪುಗಳನ್ನು ಕ್ಷಮಿಸುವುದಿಲ್ಲ ಎಂಬ ತೀರ್ಮಾನಕ್ಕೆ ನಾವು ಬಂದವರಾಗಿ ಜೀವಿಸುವಂಥವರಾಗಿದ್ದೇವೆ.
ಒಂದ್ಸಲ ನಮ್ಮ ನಾವು ಹಿಂದಕ್ಕೆ ತಿರುಗಿ ನೋಡಿಕೊಂಡಾಗ ನಾವು ಎಷ್ಟು ಭಯಂಕರವಾದಂಥ ರೀತಿಯಲ್ಲಿ ದೇವರಿಗೆ ವಿರುದ್ಧವಾಗಿ ನಾವು ತಪ್ಪುಗಳನ್ನು ಮಾಡಿದ್ದೇವೆ, ಎಷ್ಟು ಭಯಂಕರವಾಗಿ ದೇವರಿಗೆ ವಿರುದ್ಧವಾಗಿ ನಾವು ಮಾತನಾಡಿದ್ದೇವೆ, ಎಷ್ಟು ಭಯಂಕರವಾಗಿ ನಾವು ದೇವರಿಗೆ ವಿರುದ್ಧವಾದಂಥ ಅನೇಕವಾದಂಥ ಕಾರ್ಯಗಳಲ್ಲಿ ಮುಳುಗಿ ದೇವರನ್ನ ಹಿಂಸೆಪಡಿಸಿ ಗಾಯಪಡಿಸಿದ್ದೇವೆ. ಆದರೂ ಕೂಡ ದೇವರು ನಮ್ಮನ್ನು ಸಹಿಸಿಕೊಂಡಿಲ್ವೇ? ಆದರೂ ಕೂಡ ದೇವರು ನಮ್ಮನ್ನು ಸರಿ ಮಾಡಬೇಕೆಂಬ ತನ್ನ ಪ್ರೀತಿಯನ್ನು ತೋರುತ್ತಾ ನಮ್ಮ ಮೇಲೆ ಕರುಣೆಯನ್ನು ತೋರಿಸುತ್ತಿದ್ದಾನಲ್ಲವೇ? ಅದೇ ರೀತಿಯಾಗಿ ನಮಗೆ ವಿರುದ್ಧವಾಗಿ ಜನರು ಮಾಡಿದಂಥ ತಪ್ಪುಗಳನ್ನು ನಾವು ಕೂಡ ಸಹಿಸಿಕೊಳ್ಳುತ್ತಾ ಕ್ಷಮಾಪಣೆಯ ಹೃದಯವನ್ನು ನಾವು ಹೊಂದುವಂಥವರಾಗಿರಬೇಕು ಪ್ರಿಯರೇ. ಯಾಕಂದರೆ ದೇವರು ಇದನ್ನು ನಮ್ಮೊಟ್ಟಿಗೆ ಮಾತನಾಡುವಂಥ ಮಾತೇನು ಗೊತ್ತಾ? ಅಪೊಸ್ತಲನಾಗಿರುವಂಥ ಪೌಲನು ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ ಹೇಳಿದಂಥ ಮಾತು, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ ಎಂಬುದಾಗಿ ಹೇಳುವಂಥವನಾಗಿದ್ದಾನೆ. ಯಾರಾದರೂ ಪರಲೋಕದ ತಂದೆಯ ಮಗನು ಮಗಳು ಅನಿಸಿಕೊಳ್ಳಬೇಕೆಂದು ಬಯಸಿದಂಥವರು ಕ್ರಿಸ್ತನ ಮನಸ್ಸನ್ನು ಧರಿಸಿಕೊಂಡು ಈ ಲೋಕದಲ್ಲಿ ಜೀವಿಸುವಂಥವರಾಗಿರಬೇಕು. ಈ ರೀತಿಯಾಗಿ ನಾವುಗಳು ಕೂಡ ನಾವು ಯೇಸು ಕ್ರಿಸ್ತನ ಮಕ್ಕಳಲ್ಲವೇ? ಯಾ ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರವನ್ನು ದೇವರು ನಮಗೆ ಕೊಟ್ಟಿದ್ದಾನೆಂಬುದಾಗಿ ಯೋಹಾನ ಬರೆದ ಸುವಾರ್ತೆಯಲ್ಲಿ ಸ್ಪಷ್ಟವಾಗಿ ನಾವು ನೋಡುವಂಥವರಾಗಿದ್ದೇವೆ. ಮತ್ತು ನಾವು ದೇವರ ಮಕ್ಕಳು ಎಂಬ ಮಾತನ್ನು ನಾವು ಈ ಲೋಕದವರಿಂದ ನಾವು ಹೊಂದುತ್ತಿರುವಾಗ ಕ್ರಿಸ್ತನ ಮನಸ್ಸನ್ನು ಹೊಂದಿಕೊಂಡವರಾಗಿ ನಾವು ಜೀವಿಸಬೇಕಲ್ವೇ? ನಮಗೆ ವಿರುದ್ಧವಾಗಿ ಮಾಡಿದಂಥ ತಪ್ಪುಗಳನ್ನು, ನಮ್ಮನ್ನು ಗಾಯಪಡಿಸಿದಂಥವ್ರನ್ನ, ನಮ್ಮನ್ನು ಹಿಂಸಿಸಿದಂಥವ್ರನ್ನ, ನಮ್ಮನ್ನು ಸಂಕಷ್ಟಕ್ಕೆ ಸಿಲುಕಿಸಿದ ಪ್ರಯತ್ನಗಳನ್ನು ಮಾಡುತ್ತಿರುವಂಥವರನ್ನು ನಾವು ಕೂಡ ಸಹಿಸಿಕೊಳ್ಳುತ್ತಾ ಕರುಣೆಯಿಂದ ಅವರನ್ನು ಕ್ಷಮಿಸುವಂಥ ಹೃದಯವನ್ನು ನಾವೆಲ್ಲರೂ ಕೂಡ ಹೊಂದಿಕೊಳ್ಳುವಂಥವರಾಗಿರಬೇಕು ಪ್ರಿಯರೇ. ಯಾಕೆಂದರೆ ದೇವರ ಮನಸ್ಸನ್ನು ಹೊಂದಿಕೊಂಡು ನಾವು ಜೀವಿಸದೆ ಹೋದರೆ ನಾವು ದೇವರ ರಾಜ್ಯದಲ್ಲಿ ಭಾಗಿಯಾಗಲು, ದೇವರ ರಾಜ್ಯದಲ್ಲಿ ಸೇರಲು ನಮಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದಲೇ ನಾವು ಕ್ರಿಸ್ತನ ಬೋಧನೆಗಳನ್ನು ಅನುಸರಿಸುತ್ತಿರುವಾಗ, ಕ್ರಿಸ್ತನ ಬೋಧನೆಯ ಮಾತುಗಳನ್ನು ನಮ್ಮ ಜೀವಿತಕ್ಕೆ ಅಳವಡಿಸಿಕೊಂಡು ನಡೆಯಬೇಕೆಂಬ ತೀರ್ಮಾನದಲ್ಲಿ ನಾವಿರುವಾಗ ಕ್ರಿಸ್ತನ ಮನಸ್ಸನ್ನು ಹೊಂದಿಕೊಂಡವರಾಗಿ, ಕ್ರಿಸ್ತನ ಮನಸ್ಸನ್ನು ಧರಿಸಿಕೊಂಡವರಾಗಿ ಎಲ್ಲರನ್ನೂ ಕೂಡ ಕ್ಷಮಿಸುವಂಥ ಹೃದಯವನ್ನು ನಾವೆಲ್ಲರೂ ಕೂಡ ಹೊಂದಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಈ ಸಂದೇಶದ ಮೂಲಕವಾಗಿ ನಿಮಗೆ ತಿಳಿಸುವಂಥವನಾಗಿದ್ದೇನೆ. ದೇವರು ನಮ್ಮನ್ನು ಕ್ಷಮಿಸಿದ ರೀತಿಯಲ್ಲಿ ನಾವು ಕೂಡ ಅನೇಕರನ್ನು ಕ್ಷಮಿಸುವಂಥ ಹೃದಯವನ್ನು, ಮನಸ್ಸನ್ನು ದೇವರು ನಮ್ಮೆಲ್ಲರಿಗೂ ಅನುಗ್ರಹಿಸಿ ಬಲಪಡಿಸಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.